ರೀ, I love you ರೀ.
ಏನು I love you? ನೀ ಎಷ್ಟು ದುಡ್ತಿ ತಿಂಗಳಿಗೆ? ಒಂಬತ್ತರಿಂದ ಹತ್ತು ಸಾವಿರ ರೀ. ಅಟ್ಟ ದಿನ ನಾನು ಶಾಂಪೂ ಸೋಪಿಗೆ ಸಾಲಲ್ಲ. ಹಂಗಂದ್ರ ಅಟ್ಟು ಹೊಲಸು ನಾರ್ತೀರಿ ನೀವು. ಅಪ್ಪ, ಇದು ಒಟ್ಟು ಹೊಲ ನಿಂದೆ.
ಯಾಕೋ ದೋಸ್ತ ಹಿಂಗ್ಯಾಕುತಿ ಮೋತಿ ಸಣ್ಣ ಮಾಡ್ಕೊಂಡ?
ದೋಸ್ತ, ಎಲ್ಲಾರು ಅಂತಾರು ಜೀವನ ಇರೋದೇ ನಾಲ್ಕು ದಿವಸ ಅಂತ.
ಹಾ, ಅದಕ್ಕೇನಾತೀಗ?
ಅಕಸ್ಮಾತ್ ನಾನು ನಾಳೆಗೆ ಮದುವೆ ಆದ್ರ ಮೂರ್ ದಿನದಾಗ ಮಕ್ಕಳು ಹೇಗಾಕಾವು? ಏ ದೋಸ್ತ, ನಿನ್ ಕೈ ಮುಗಿದ್ ಕಾಲು ಬೀಳ್ತನು, ನಾ ಕೊಟ್ಟಿರೋ ರೊಕ್ಕ ನನಗೆ ವಾಪಸ್ ಕೊಡು. ನಾನು ಅವನ ಬ್ಯಾರೆದವ್ರ ಬಲ್ಲಿ ಇಸ್ಕೊಂಡ್ ತಂದು ಕೊಟ್ಟನು ಅದಕ್ಕ.
ದೋಸ್ತ, ನಮ್ಮ ಹುಡುಗಿ ಬರ್ತಡೇ ಇದೆ, ಏನ್ ಗಿಫ್ಟ್ ಕೊಡ್ಲಿ? ನೋಡ್ಲಾಕ್ ಹೆಂಗದಾಳ? ಐಶ್ವರ್ಯ ರೈ ಇದ್ದಂಗದಾಳ. ನನ್ನ ನಂಬರ್ ಕೊಡ್ಲೆ?
ಅಪ್ಪ, ನಾಳೆ ಇಂಗ್ಲೀಷ್ ಟೀಚರ್ದು ಫೀಸ್ ಕೊಡ್ದೈತಿ, ರೊಕ್ಕ ಕೊಡು.
ಇದೇ ಸೇಮ್ ಲೈನ್ ನೀ ಇಂಗ್ಲೀಷ್ನಾಗ ಹೇಳಿ ತೋರ್ಸ್ ನೋಡ್ನು.
ಸಾಲಿ ಕಲಿಸ್ಲಾಕ್ ಮನಸ್ಸಿರ್ಲಿಕ್ಕ ಎದಕ್ ಸುಳ ಸಾಲಿಗೆ ಹಚ್ತಿ? ಏ ಗೂಗಲ್, ನಮ್ ದೋಸ್ತನ ಮದುವೆ ಯಾವಾಗ ಆಗುತ್ತದೆ? ಅವ್ನು ಸಿಂಗಲ್ ಆಗೇ ಸಾಯ್ತಾನೆ.
ಏ ದೋಸ್ತ, ನನಗ ಒಂದು ವಿಷಯ ತಿಳಿಯಲಾಗೈತಿ. ಈ ಎಲ್ಲ ಹುಡುಗಿಯರು ನಿಜವಾದ ಪ್ರೀತಿ ಹುಡುಕಾಡ್ತಾರ. ಅವ್ರಿಗೆಲ್ಲ ನಾ ಯಾಕೆ ಅನ್ನಲಾಗಿನಿ ಯಾರಿಗ್ ಗೊತ್ತ?
ದೋಸ್ತ, ಇವತ್ ನಾ ಭಾಳ ಖುಷಿಯಾಗಿ ಅದನು.
ಯಾಕೋ ದೋಸ್ತ?
ಅದು ನನ್ನ ಮರ್ಜಿ. ಅಣ್ಣ, ಈ ಜೀವನದಾಗ ಅವ್ವ ಅಪ್ಪನಕಿಂತ ಯಾರೂ ದೊಡ್ಡವ್ರು ಇರ್ದಿಲ್ಲ. ಹ್ಞೂ ಲೇ ಬಶ, ಕರೇನ. ಅದಕ್ಕೆ ನಾ ಜಲ್ದಿ ಲಗ್ನ ಆಗಿ ಅಪ್ಪ ಆಗ್ಬೇಕು ಅನ್ಕೊಂಡನು. ಏ ದೋಸ್ತ, ನಿಂಗೊಂದು ನಾ ವಿಷಯ ಹೇಳ್ಬೇಕು, ಆದ್ರ ನಂಗೆ ಅಂಜಿಕ್ ಬರ್ಲಾಗ್ತೈತಿ, ನಿನಗೆ ಹೆಂಗೆ ಹೇಳ್ಬೇಕತ್ತ?
ಏನ್ ವಿಷಯ ಅಂತ ಹೇಳೋ ದೋಸ್ತ, ಯಾಕೆ ಟೆನ್ಷನ್ ತಗೊಳಕತ್ತಿ?
ದೋಸ್ತ, ನಿನ್ ಹುಡುಗಿ ನಂಗೆ ಮೆಸೇಜ್ ಮಾಡ್ಯಾಳ.
ಏ ದೋಸ್ತ, ನೀ ಏನು ನಾನು ಎದಿನ ವರ್ಷಿದ್ನೆ, ನೀ ಸಾಲ ಕೊಟ್ಟಿದ್ದು ರೊಕ್ಕ ಕೇಳ್ತಾನತ್ ಮಾಡಿನ್ನೆ.
ಏನ್ರಿ, ಅವ್ನ ಪಕ್ಕದ ಮನಿ ಹೆಂಡತಿ ಅವನ ಹೂವಿನ ಮ್ಯಾಗ ಕುಣಿಸ್ತಾನ, ನೀವು ಅದೇ ರೀ.
ಅವ್ರದ್ದು ಹೂವಿನ ವ್ಯಾಪಾರದ ಹೂವಿನ ಮ್ಯಾಲ ಕುಣಸ್ತಾನ, ನಮ್ದು ಮೆಣಸಿಕಾಯಿ ವ್ಯಾಪಾರ ಐತಿ, ಮೆಣಸಿಕಾಯಿ ಮ್ಯಾಲ ಕುಣಸ್ಲ್ಯಾನ.
ಅವ ಒಂದ್ ನೂರು ರೂಪಾಯಿ ಕೊಡು.
ಹಾ, ತಡಿ ಸ್ವಲ್ಪ ಕೊಡ್ನು. ಏ ಬಶ, ನಿಮ್ಮ ಮಾಮ ನಾನು ಹಂಗ ಊರಿಗೆ ಹೋಗೋ ಮುಂದೆ ಏನ್ರ ಒಂದ್ ನೂರು ರೂಪಾಯಿ ಕೊಟ್ರೆ ತಗೋಬೇಡ.
ಅವ ಈ ರೊಕ್ಕ ಅವಂಗ ಓದ್ ಕೊಡ್ಲಾಕ್ತಾನ, ಅವಂಗ ಊರಿಗೆ ಹೋಗಾಕ ಗಾಡಿ ಖರ್ಚಿಲ್ಲ ಅಂತ. ಏನು ನನಗೆ ನೀವು ಕೊಡ್ತಾನ ರೊಕ್ಕ?
ಏ ಅಣ್ಣ, ನಿಂದು ಮದುವೆ ಆಗೈತಲ್ಲೋ? ನಂದಿಲ್ಲೋ ಬಶ, ನಮ್ಮ ಅಣ್ಣಂದಾಗೈತಿ.
ಹೌದಾ? ಅದ ಅನ್ಲಾಕ್ತಾನ, ಇವಂಗೆ ಇವಂಗೆ ಯಾರು ಹೆಣ್ ಕೊಟ್ರತ್ತ. ಬೇಬಿ, ನಮ್ಮ ಹುಡುಗಿಯರ ಬಗ್ಗೆ ಒಂದು ಡೈಲಾಗ್ ಹೇಳು. ನೀವು ಹುಡುಗಿಯರು ಸೊಸೈಟಿ ಅಕ್ಕಿ ಇದ್ದಂಗೆ. ಯಾಕೆ? ತೊಳೆದಾಗೆ ಗೊತ್ತಾಗೋದು ಬಣ್ಣ ಎಟ್ಟೈತೆ ಅಂತ.
ಏ ಬಶ, ಕಾಲೇಜ್ಗೆ ಯಾಕೆ ಬರ್ತೀವೋ ಸುಳಿ ಮಗನ? ಈ ಕಡೆ ಆಡ್ದಾಗೂ ಇಲ್ಲ, ಈ ಕಡೆ ಬಾಡ್ದಾಗೂ ಇಲ್ಲ. ಸರ, ಮನ್ಯಾಗ ಹೆಣ್ಣು ನೋಡಕ್ ಭಾಳ ಕಷ್ಟ ಪಡ್ಲಾಕ್ತಾರೆ, ಇಲ್ಲೇ ಒಂದು ಯಾವ್ದಾರ ಶರ್ಟ್ ಹಾಕೈತೆ ಬಂದನ್ರಿ.
ಏ ಬಶಾ, ಮ್ಯಾಲೆ ಸಮುದ್ರದ ಮಧ್ಯೆ ಆಪಲ್ ಗಿಡ ಇದ್ರ ಹ್ಯಾಂಗ್ ಕಿತ್ಕೊಂಡ್ ಬರ್ತಿ? ಸರ, ಬಡ್ಗಿ ತಗೊಂಡ್ ಹೊಡಿತನ್ರಿ, ಕೆಳಗ್ ಬೀಳ್ತದ, ತಗೊಂಡ್ ಬರ್ತೇನ್ರಿ. ಅಷ್ಟು ದೊಡ್ಡ ಬಡ್ಗಿ ಯಾರ ನಿಮ್ಮ ಅಪ್ಪ ತರ್ತಾನನು? ಸರ, ಸಮುದ್ರ ಗಿಡ ಏನ್ ನಿಮ್ಮ ಅಪ್ಪ ಹಚ್ಚಿರ್ತಾನನ್ರಿ?
ನನ್ನ ಮೊಬೈಲ್ ಯಾವಾಗಲೂ ನಮ್ಮ ಅಮ್ಮನ ಕೈಯಾಗೆ ಇರುತ್ತೆ.
ಅಯ್ಯೋ, ಒಂದೇಳೆ ಸಿಕ್ಕಾಕೊಂಡ್ರೆ?
ಚಿಂತೆ ಪಡಬೇಡ, ನಿನ್ನ ಹೆಸರು ಬ್ಯಾಟ್ರಿ ಲೋ ಅಂತ ಸೇವ್ ಮಾಡಿದ್ದೇನೆ. ನಿನ್ ಫೋನ್ ಬಂದ್ರೆ ಅಮ್ಮ ಚಾರ್ಜ್ ಹಾಕಿ ಬಿಡ್ತಾಳೆ.
ಏ ತಮ್ಮ, ಒಂದೇ ಸಲ ನಾಲ್ಕು ಹಲ್ಲು ಹೆಂಗೆ ಬಿದ್ದು ನೀನು?
ಸರ, ನಾನು ಹೇಳ್ತಿ ಮಾಡು ಚಕ್ಲಿ ತಿನ್ರಿ.
ಮತ್ತ ಬ್ಯಾಡ ಅನ್ಬೇಕಿತ್ತು.
ಸರ, ತಿಂದಿದಕ್ಕ ಒಂದು ಬಿತ್ತು, ಬ್ಯಾಡ ಅಂದಿದಕ್ಕ ಮೂರ್ ಬಿದ್ದು ರೀ.
ಏ ಮಚ್ಚ, ಈ ಪೊಲೀಸ್ಗೂ ಟೀಚರ್ಗೂ ವ್ಯತ್ಯಾಸ ಏನು ಗೊತ್ತಾ?
ಇಲ್ಲ, ಗೊತ್ತಿಲ್ಲ, ಏನ್ ಹೇಳು?
ಪೊಲೀಸ ವಾದ್ ಒಳಗೆ ಹಾಕ್ತಾನ, ಟೀಚರ ವಾದ್ ಹೊರಗೆ ಹಾಕ್ತಾರ. ಏ ಬಶ, ಕಾಡು ಉಳಿಸಿ ನಾಡು ಬೆಳೆಸಿ, ಇದಕ್ಕೊಂದು ಉದಾಹರಣೆ ಕೊಡ್ ನೋಡ್ನು. ಸರ, ತಲೆ ಬೋಳಿಸಿ ಕೊಬ್ಬರಿ ಎಣ್ಣೆ ಉಳಿಸಿ. ಏ ಬಶ, ಗಿಣಿ ಅನ್ನು ಗಿಣಿ ಗಿಣಿ ನಾನ್ ಹಿಡ್ಕೊಂಡ್ ಕುಣಿ. ಏ ಪ
ಏ ಬಸವಣ್ಣ, ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳಣ್ಣ.
Thank you thank you ಅಣ್ಣ, thank you so much.
ಅಣ್ಣ, ನೀ ಗ್ಯಾರಂಟಿ ನೂರು ವರ್ಷ ಬದುಕ್ತಿ ನೋಡಣ. ಅಣ್ಣ, ಇವತ್ತೊಂದ್ ಸ್ವಲ್ಪ ಪಾರ್ಟಿ ಕೊಡ್ದಾಗಲ್ವ ಅಣ್ಣ? ಹಂಗಿತ್ತಿಲ್ಲ, ಸಂಜೆ ಆರು ಅನ್ಕುಡ್ದ ಸಾಯ್ತಿ ನೋಡು.
ಇಲ್ಲ, ಬ್ರೇಕಪ್.
ಗುಂಡ, ನೀ ಸಾಲಿಗೆ ಹೋಗಿಲ್ಲಲ್ಲ, ನಿಮ್ ಟೀಚರ್ ಬರ್ತಿರ್ತಾರೆ, ಬಚ್ಚಿಟ್ಕೋ. ಮೊದ್ಲು ನೀನು ಬಚ್ಚಿಟ್ಕೋ ಅಜ್ಜಿ. ಯಾಕೋ?
ನೀನು ಸತ್ತಿದ್ದಿ ಅಂತ ರಜೆ ಹಾಕಿದ್ದೀನಿ.
ದೋಸ್ತ, ನೀ ನನ್ನ ನಿಜವಾದ ಫ್ರೆಂಡ್ ಅದಿ. ಎದಕ್ಕಂದ್ರ ನನ್ನ ಬೆಳವಣಿಗೆ ನೋಡಿ ನೀ ಹೊಟ್ಟೆ ಉರ್ಕೊಂಡಿಲ್ಲ. ಬಶಾ, ನಿಂದ ಮನೆ ಮದುವೆ ಆತತ್ನ? ನಂದಲ್ಲೋ ದೋಸ್ತ, ನಮ್ಮ ಅಣ್ಣ ಅಂತ. ಅದ ಅನ್ಯ, ಈ ಹೊಸ ಮಗ್ ಯಾರು ಅನ್ಕೋತಾರ ಕಾಯಾಗ. ನೀ ದೋಸ್ತ ಅಲ್ಲ.
ಏ ಟಾಕಳೆ, ನಿನ್ನೆ ಅಟ್ಯಾಕ್ ಬೇಜಾರಾಗಿದ್ದೆ?
ಏ ದೋಸ್ತ, ನಿನ್ನೆ ಇಪ್ಪತ್ತೈದು ಸಾವಿರ ರೂಪಾಯ್ದ ನನ್ನ ಹೆಂಡತಿ ಒಂದ ಸೀರೆ ತಂದಾಳ.
ಮತ್ತ ಇವತ್ತಾಕೆ ಎಷ್ಟು ಖುಷಿ ಆಗ್ಯದಿ?
ನಿನ್ನೆ ತಂದಿದ್ದ ಸೀರೆ ನನ್ನ ಹೆಂಡತಿ ನಿನ್ನ ಹೆಂಡತಿ ತೋರ್ಸಾಕ್ ಹೋಗ್ಯಾಳ.
ಸಾಯಿ ಹೊಡೆದು ಟಾಕಳೆ ನಾನು. ಏ ಲಚ್ಚಿ, ನಿನಗೆ ಯಾರಾದ್ರೂ ಬಾಯ್ ಫ್ರೆಂಡ್ ಇದ್ದಾರಾ?
ಎಲ್ಲೋ ಬಶ, ಯಾಕ?
ನಿನ್ ಮಸ್ತಿಗೆ ಯಾರು ಬೀಳ್ತಾರ?
ಏನ್ ಮಾಡ್ಲಾಕತ್ತಿ ಲಚ್ಚಿ?
ಏನೂ ಇಲ್ಲ ಬಶ.
ಇವತ್ತು ಚಂತಾನ ಮಾಡ್ನು. ಏನೋ ಬಶ ಅದ?
ಮೆಸೇಜ್ ಅವ.
ಎಲ್ಲಿ ಹೊಂಟಿಯ ಲಚ್ಚಿ? ಕಾಲೇಜ್ ಹೊಂಟನ್ ಬಶ. ಕಾಲೇಜ್ದಾಗ ನಿಂಗೆ ಎಟ್ ಮಂದಿ ಅದಾರ ಈಗ ಲಚ್ಚಿ? ಏನೋ ಬಶ ಅದೀಗ? ಸರ್ಗಳು ಕಲ್ಸಾವ್ರ ಎಟ್ ಮಂದಿ ಅದಾರ ಲಚ್ಚಿ? ಏ ಪಕ್ಯ, ಮೂರನು ಮೂರು. ಆ ಮುತ್ಯಾನ್ ಹಿಡಿ. ಇಟ್ಟಿಟ್ ಕಾಲ್ ಮಕ್ಕಳದಿರಿ, ನಂದ್ ಹಿಡಿ ನಿಂದ್ ಹಿಡಿ. ಯಾಕೋ ದೋಸ್ತ, ಏನ್ ಯೋಚನೆ ಮಾಡ್ಲಾಕತ್ತಿ? ದೋಸ್ತ, ನಮ್ಮ ಹುಡುಗಿಗೆ ಭೇಟಿ ಆಗಕ್ ಹೋದ್ನಂದ್ರ ನಾಲ್ಕುನೂರು ರೂಪಾಯಿ ಖರ್ಚಾಗ್ತದ, ಕೆಲ್ಸಕ್ಕೆ ಹೋದ್ನಂದ್ರ ನಾಲ್ಕುನೂರು ರೂಪಾಯಿ ಬರುತ್ತೆ. ಏನ ಭೇಟಿ ಆಗ್ಲಕ್ ಹೋಗ್ಲು ಏನ ಕೆಲ್ಸಕ್ಕೆ ಹೋಗ್ಲು ಯೋಚನೆ ಮಾಡ್ಲಾಕ್ತಾನ. ಆಕಿನೂ ಕರ್ಕೊಂಡ್ ಕೆಲ್ಸಕ್ಕೆ ಹೋಗು, ಎಂಟ್ನೂರು ರೂಪಾಯಿ ಪಗಾರ ಬರ್ತ.
ನಿನ್ನೆ ಯಾರಿಗೋ ಬೈಕಲ್ಲಿ ಕುನ್ಸೊಂದ್ ಹೊಂಟಿದ್ದಿ?
ತಂಗಿ ಕಣೆ.
ಮುಖ ಯಾಕೆ ಮುಚ್ಕೊಂಡ್ ಕೂತಿದ್ಲು? ನಿಮ್ಮ ತಂಗಿ ಕಣೆ.
ಏ ಮಮ್ಮಾಗ, ನಾ ಸಾಯೋಕ್ಕಿಂತ ಮುಂಚೆ ನಂದೊಂದು ಆಸೆ ನೆರವೇರಿಸು. ಏನೋ ಮುತ್ಯ, ಏನದು? ನೀ ಲವ್ ಮ್ಯಾರೇಜ್ ಆಗ. ನೀ ಸಾತ್ರ ಸಾಯೋ ಮುತ್ಯ, ನಾ ಅರೇಂಜ್ ಮ್ಯಾರೇಜ್ ಆಗೋದ. ನಮ್ಮವ್ವ ನನಗೆ ನಂಬಿ ಭಾಳ ಮಂದಿಗೆ ಅಯ್ಯರಿ ಮಾಡ್ಯಾಳ. ಏ ಪಿಂಕಿ, ಮಸ್ತ್ ಡ್ರೆಸ್ ಹಾಕ್ಯಾಲ. Thanks. ಲಿಪ್ಟಿಕ್ನು ಬಾರಿ ಐತಿ. Thanks. ಮೇಕಪ್ನು ಖತರ್ನಾಕ್ ಐತಿ. Thanks ಅಣ್ಣ, thanks.
ಅಲ್ಲ, ಅವನವನು ಅಣ್ಣ ಆತಾಳಲ್ಲೋ, ಆದ್ರೂ ಬಿಡವ, ಏನು ಚಂದ ಕಾಣವಲ್ಲಾಗಿ.
ಏ ಬಶ, ಕಾಡು ಉಳಿಸಿ ನಾಡು ಬೆಳೆಸಿ, ಇದಕ್ಕೊಂದು ಉದಾಹರಣೆ ಕೊಡ್ ನೋಡ್ನು. ಸರ, ತಲೆ ಬೋಳಿಸಿ ಕೊಬ್ಬರಿ ಎಣ್ಣೆ ಉಳಿಸಿ.
ದೋಸ್ತ, ಒಂದು ಹುಡುಗಿನೇ ಬೀಳಲಾಗ್ಯದು. ನಿನ್ನವ ಲಕ್ಷ್ಮಿ ಒಲಿಬೇಕಂದ್ರ ನಾರಾಯಣ ಪೂಜೆ ಮಾಡ್ಬೇಕ. ಹಂಗ ಒಂದ್ ಹುಡುಗಿ ಬೀಳ್ಬೇಕಂದ್ರ ಆಕಿ ಗೆಳತಿ ಹಿಡಿಬೇಕ.
ಏನ್ರಿ, ಅವ್ನ ಪಕ್ಕದ ಮನಿ ಹೆಂಡತಿ ಅವನ ಹೂವಿನ ಮ್ಯಾಗ ಕುಣಿಸ್ತಾನ, ನೀವು ಅದೇ ರೀ.
ಅವ್ರದ್ದು ಹೂವಿನ ವ್ಯಾಪಾರದ, ಹೂವಿನ ಮ್ಯಾಲ ಕುಣಸ್ತಾನ. ನಮ್ದು ಮೆಣಸಿಕಾಯಿ ವ್ಯಾಪಾರ ಐತಿ, ಮೆಣಸಿಕಾಯಿ ಮ್ಯಾಲ ಕುಣಸ್ಲ್ಯಾನ. ಏ ಪದ್ದಿ, ನಾ ಜುಮ್ಮಿಗೆ ಹೋಗಿ ಬರ್ತೀನಿ ನೋಡು.
ಬೋಸ್ಟಿಕ್ಕೆ ಸುಮ್ ಹೋಗಿ ಮಾಡ್ಕೊ. ಜಿಮ್ಮಿಗೆ ಹೋಗೋ ಬದ್ಲಿ ಇಲ್ಲೇ ಮಾಡಿದಂದ್ರ ಮೂರು ಮಾಕಡ್ರೆ ಹಾಕಿದ್ದು.
ಏ ಬಶಾ, ಮ್ಯಾಲೆ ಸಮುದ್ರದ ಮಧ್ಯೆ ಆಪಲ್ ಗಿಡ ಇದ್ರ ಹ್ಯಾಂಗ್ ಕಿತ್ಕೊಂಡ್ ಬರ್ತಿ? ಸರ, ಬಡ್ಗಿ ತಗೊಂಡ್ ಹೊಡಿತನ್ರಿ, ಕೆಳಗ್ ಬೀಳ್ತದ, ತಗೊಂಡ್ ಬರ್ತೇನ್ರಿ.
ಅಷ್ಟು ದೊಡ್ಡ ಬಡಿಗೆ ಯಾರ ನಿಮ್ಮ ಅಪ್ಪ ತರ್ತಾನನು?
ಸರ, ಸಮುದ್ರ ಗಿಡ ಏನ್ ನಿಮ್ಮ ಅಪ್ಪ ಹಚ್ಚಿರ್ತಾನನ್ರಿ?
ಏ ಅಣ್ಣ, ನಿಂದು ಮದುವೆ ಆಗೈತಲ್ಲೋ? ನಂದಿಲ್ಲೋ ಬಶ, ನಮ್ಮ ಅಣ್ಣಂದಾಗೈತಿ.
ಹೌದಾ? ಅದ ಅನ್ಲಾಕ್ತನ, ಇವಂಗೆ ಇವಂಗೆ ಯಾರು ಹೆಣ್ ಕೊಟ್ರತ.
ಏ ಬಶ, ಅಮೆರಿಕದ ಜನಸಂಖ್ಯೆ ಭಾರತ ದೇಶದ ಜನಸಂಖ್ಯೆಗಿಂತ ನಾಲ್ಕು ಪಟ್ಟು ಕಡಿಮೆ ಇದೆ, ಯಾಕೆ ಹೇಳು?
ಟೀಚರ್, ಅವ್ರ ಕಡೆ ಗೇಮ್ ಮುಗ್ಯಾಂತೆ ಮುಖದ ಮೇಲೆ ಪಿಚ್ಕಾರಿ ಹಾರಿಸೋದು ಪದ್ಧತಿ ಅದ ರೀ, ಅದಕ್ಕೆ ಕಡಿಮೆ ಅದ ರೀ. ನಮ್ಮ ಕಡೆ ಇಲ್ರಿ ಅದಕ್ಕೆ.
ಶಾಲೆ ಕಲೆ ಮಕ್ಕಳ ಅಂದ್ರು ನೀವು.
ನೀ ಮದುವೆ ಆದಾಗ ನಾನು ಎಷ್ಟು ಪ್ರೀತಿಯಿಂದ ನೋಡ್ಕೋತಿದ್ದೆ, ಈಗ ವಾರ್ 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 ವಾರ್.
ಮದುವೆ ಆದ ತಕ್ಷಣ ರಾಮಾಯಣ ನೋಡ್ತೀನಿ.
ಈಗೇನ್ ನೋಡ್ತಿ?
ಕ್ರೈಮ್ ಪ್ಯಾಟ್ರನ್ ನೋಡ್ತೀನಿ. ಬೇಬಿ, ನಮ್ಮ ಹುಡುಗಿಯರ ಬಗ್ಗೆ ಒಂದು ಡೈಲಾಗ್ ಹೇಳು.
ನೀವು ಹುಡುಗಿಯಾರು ಸೊಸೈಟಿ ಅಕ್ಕಿ ಇದ್ದಂಗೆ.
ಯಾಕೆ?
ತೊಳೆದಾಗೆ ಗೊತ್ತಾಗೋದು ಬಣ್ಣ ಎಟ್ಟೈತೆ ಅಂತ. ಏ ತಮ್ಮ, ಒಂದ ಸಲ ನಾಲ್ಕು ಹಲ್ಲು ಹೆಂಗ್ ಬಿದ್ದು ನೀನು?
ಸರ, ನಾನು ಹೇಳ್ತಿ ಮಾಡು ಚಕಲಿ ತಿಂದ್ರಿ.
ಮತ್ತ ಬ್ಯಾಡ ಅನ್ಬೇಕಿತ್ತು.
ಸರ, ತಿಂದಿದ್ದಕ್ಕ ಒಂದು ಬಿತ್ತು, ಬ್ಯಾಡ ಅಂದಿದ್ದಕ್ಕ ಮೂರು ಬಿದ್ದು ರೀ.
ಏ ಮಚ್ಚ, ಈ ಪೊಲೀಸ್ಗೂ ಟೀಚರ್ಗೂ ವ್ಯತ್ಯಾಸ ಏನು ಗೊತ್ತಾ?
ಇಲ್ಲ, ಗೊತ್ತಿಲ್ಲ. ಏನ್ ಹೇಳು?
ಪೊಲೀಸ ವಾದ್ ಒಳಗೆ ಹಾಕ್ತಾನ, ಟೀಚರ ವಾದ್ ಹೊರಗೆ ಹಾಕ್ತಾರ. ಏ ಪಕ್ಯ, ಮೂರನು ಮೂರು. ಆ ಮುತ್ಯಾನ್ ಹಿಡಿ. ಇಟ್ಟಿಟ್ ಕಾಲ್ ಮಾಡ್ಕೊಳದಿರಿ, ನಂದ್ ಹಿಡಿ, ನಿಂದ್ ಹಿಡಿ. ಏ ಬಸ, ಗಿಣಿ ಅನ್ನು ಗಿಣಿ ಗಿಣಿ. ನಾನ್ ಹಿಡ್ಕೊಂಡ್ ಕುಣಿ.